Hi all, welcome back to my channel. ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮಾಗಿದ್ದೀರಿ ಅಂತ ನಾನು ಅಂದ್ಕೊಂಡೇನಿ. ನಾನು ಸೂಪರ್ ಆಗಿದ್ದೀನಿ. ನಾನು ಇವತ್ತು ಮೈಸೂರು exhibition ನೋಡಕ್ಕಂತ ಬಂದೀನಿ. ಬರ್ರಿ ನೋಡ್ಕೊಂಬರ್ನು ಹೆಂಗೈತೆ ಅಂತ ಹೇಳಿ exhibition. ನೋಡ್ರಿ, ಇಲ್ಲಿ ನೀರು ಹಾಡಿಗೆ ತಕ್ಕಂಗೆ ಜಿಗಿ ಐತಿ. ಜಾತ್ರೆ ಒಳಗಿರೋ ಎಲ್ಲ ಐಟಮ್ಗಳು ಈ ಎಕ್ಸಿಬಿಷನ್ದಾಗ ಇದಾವು. ಅದಕ್ಕಿಂತ ಒಂದು ಕೈ ಜಾಸ್ತಿನ ಅದಾವ ಅಂತ ಹೇಳ್ಕೊಬೋದು. ನೋಡ್ರಿ ಹೆಂಗೈತೆ ಅಂತೇಳಿ. ಪ್ರತಿಯೊಂದು ಥರದ್ದು ತಿಂಡಿ ತಿನಿಸದ ಅಂಗಡಿಗಳನ್ನು ಬಂದಿದಾವು ಮತ್ತು ಪ್ರತಿಯೊಂದು ಐಟಮ್ಗಳೆಲ್ಲ ಬಂದಿದಾವು. ಇವತ್ತಿನ ಬ್ಲಾಗ್ ನಿಮ್ಗೆ ಇಷ್ಟ ಆದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿರಿ. ಇನ್ನು ಈ ವ್ಲಾಗ ಮುಂದೆ ಇನ್ನು ಚಂದ ಐತಿ, ಪೂರ್ತಿ ವ್ಲಾಗ್ ನೋಡ್ರಿ.
பலூனா இரு வாங்கி தரேன், வா இங்க வா. பலூன் எங்க விற்கிறாங்க? அதோ அங்க நிக்குதா? அதுல இருந்து ஒரு பலூன் வாங்கி கொடுங்களேன்.
ಚೇಂಜ್ ಆಗೈತೆ ಈಗ ನೋಡಿ ಈ ವರ್ಷ. ನೀವು ಹೋದ್ ಸರಿ ಬಂದಲ್ಲ, ಅಂದ್ರೆ ಈ ಮಾರೋರೆಲ್ಲ ಅವರೇ ಇರ್ತಾರೆ, ಇವೆಲ್ಲ ಚೇಂಜ್ ಆಗ್ತವೆ. ಇದೆಲ್ಲಿತ್ತು ನಂದಿನಿ?
ಇಲ್ಲಿ ನಂದಿನಿ ಇದ್ದಿರ್ಲಿಲ್ಲಲ್ಲ.
ಜೋರಾಗಿ ಎರಡು ಸರಿ ಕುಡಿದ್ರೆ ಎಲ್ಲ ಮುಟ್ಕೊಳ್ಳುತ್ತೆ. ನೋಡಿಲಿ, ಇದು ಅಷ್ಟೇ, ಅದು ಕಲ್ಲಲ್ಲ. ನೋಡಿ, ಇಲ್ಲಿ ಅಂಟಿಸಿಲ್ವ ಇಲ್ಲಿ ಮೇಲೆ? ಒಳಗಡೆ ಖಾಲಿ. ಮುಟ್ ಮುಟ್ ನೋಡು, ಕಲ್ಲು ಅಂತೀಯ ನೀನು.
ಹೊಡಿತು. ಐಹೊಳೆ ಮರುಸ್ಥಾಪನೆ. ಸಿದ್ದು.
ದೇವಸ್ಥಾನಗಳ ಉಪಯೋಗನ ಮತ್ತೆ ಅಭಿವೃದ್ಧಿ ಪಡಿಸಿರೋ.
ಹ್ಮ್.
ಯಾವ ದೇವಸ್ಥಾನ ಇದು? ರೇಣುಕಾ ಎಲ್ಲಮ್ಮ.
ಹ್ಮ್, ಎಲ್ಲಮ್ಮ ಇದು ಹಾಕಿದಾರೆ ನೋಡಿ.
ತಿರುಮಲ ದೇಗುಲ ಮಾದರಿ ಅಭಿವೃದ್ಧಿ. ತಿರುಪತಿ ಅಂದ್ರೆ ಸ್ಟೈಲಲ್ಲಿ ಇದನ್ನ ಅಭಿವೃದ್ಧಿ ಈ ತರ ಆಗುತ್ತೆ ಅಂತ. KSRTC bus. ಇದು ಸಗದಾಗೈತೆ ಬಿಡು.
ರೀ.
ಹಿಡ್ದೆ ಇದು.
ಹಾ ಹಾ, ಹಿಡ್ದೇನೆ ರೀ. ಎಷ್ಟು ಸಾರಿ ಬಂದಿದ್ದೀರಿ ನೀವು ಇಲ್ಲಿ ಒಳಗ?
ನಾನು?
ಹಾ.
ನಾನು ಚಿಕ್ಕವನಿದ್ದಾಗಿಂದ ಬರ್ತಾವನಿ. ಪ್ರತಿ ವರ್ಷ.
ಪ್ರತಿ ವರ್ಷ?
ಒಂದ್ಸರಿ ದಸರಾಗ ಮೂರ್ ಮೂರ್ ಸತಿ ಬರ್ತಿದ್ದೀನಿ.
ಹಾ.
ಬೇಜಾರಾದಾಗೆಲ್ಲ ಬಂದು ತಿರ್ಗಾಡ್ಕೊ.
ಒಳಗೆಲ್ಲ ಸೀಟ್ ಅವ. ವಾಯುವಜ್ರ ಏರ್ಪೋರ್ಟ್ ಗಾಡಿ. Airport bus.
ಹಾ.
ನೋಡಿ ಸರ್ ಇಲ್ಲಿ. Colour change. ಎಲ್ಲ ಸರ್ ಎತ್ತಿಡ್ತಾರೆ.
ಹಾ ರೀ.
ನೆಕ್ಸ್ಟ್ ಇಯರ್ ಇವನೇ ಇಡ್ತಾರೆ.
ಹಾ.
ಇವನ್ನೆಲ್ಲ ಎತ್ ಮುಡುಕ್ತಾರೆ ಇವಾಗ.
ಎತ್ತಿಡ್ತಾರ. ಹಾ ರೀ, ಆ ಇತರದೊಳಗ ಮಾಡಿದ್ದೈತೆ ಅನ್ಸಾಯ್ತಿ ಇದು, ತಗಡೊಳಗ ಮಾಡಿದ್ದೈತಿ ಇದು.
ಹೌದೌದು. ಅಂದ್ರೆ ಇದು ಸೇಮ್ ಬಸ್ ಬಸ್ ಅಂತಾನೆ.
ಹಾ.
ಗಟ್ಟಿ ಮುಟ್ಟಾಕ್ ಮಾಡವ್ರೆ.
ಗಟ್ಟಿ ಮುಟ್ಟಾಗಿ ಮಾಡಿದಾರ.
ಇದನ್ನ ಯಾವಾಗ್ಲೂ ಇದನ್ನೇ ಇಡ್ತಾರೆ, ಎತ್ತಿಡ್ತಾರೆ.
ಹಾ.
ಈಗ ಬಂದ್ರೆ ಅಷ್ಟು ಅಶ್ವಮೇಧ ಪಾಯಿಂಟ್ ಟು ಪಾಯಿಂಟ್.
ಹಾ, ಅಶ್ವಮೇಧ.
ಹುಷಾರು. ಬೆಂಗಳೂರು BMTC. ಚಲೋ ಐತ್ಲಾ? ಹುಷಾರ. ಏನಂತಂದ್ರೆ ಒಂದು ಹಳ್ಳಿ ಕಡೆ ಏನೇನು ಡೆವಲಪ್ಮೆಂಟ್ ಆಗುತ್ತೆ ಅನ್ನೋದು.
ಹಾ.
ಒಂದು ಹಳ್ಳಿ ಅಂದ್ರೆ ಹಿಂಗೆಲ್ಲ ಇರಬೇಕು ಅಂತ.
ಹಿಂಗೆಲ್ಲ ಇರ್ಬೇಕು. ಅರಿವು ಕೇಂದ್ರ.
ಇಲ್ಲಿ ನಿಮ್ಮ ತಾತ ಕುಂತಾನ ನೋಡು ಒಳಗೆ. ಎಷ್ಟು ನಿಂತೈತಿ.
ಸುನಿಂತ.
ಶಾಂಪು ಐತಿ, ಚಿಕ್ಕ ಶಾಂಪು.
ಕಿರಾಣಿ ಅಂಗಡಿ.
ಹೊಂಟೋಗ್ಬಿಟ್ಟು ಆಮೇಲೆ ರೋಡ್ ಅಂದ್ಬಿಟ್ಟು.
ಕುಂಬಾರಣ್ಣ.
ನೋಡ, ಅಲ್ಲಿ ಜಮೀನುಗಳು ಎಷ್ಟು ಚೆನ್ನಾಗವೆ ಹಚ್ಚ ಹಸ್ರಾಗಿ.
ನೋಡು.
ಹಾಂ.
ಎಲ್ಲ ನನ್ನ ಗಂಡಂದ.
ಹಚ್ಚ ಹಸ್ರು ಕಣ್ಣು ಕಾಣಂಗಂಟ್ರು ನಂದೇ. ಆ ಬೆಟ್ಟ ಗುಡ್ಡಗಳು ನಮ್ಮ ಅಪ್ಪಂದೆ.
ಹಾ.
ತಾನು ಸೈಜವೆ ಸ್ಲಿಪ್ಪರ್ ಎತ್ಕೊಂಡು ಹೋಗೋಣ ಒಂದೆರಡು.
ನಡಿ, ತಗೊಂಡ್ ಹೋಗೋಣ.
ಎಷ್ಟು ಅಂತ ಕೇಳು. ಬರ್ದಿಲ್ವ, ದಯವಿಟ್ಟು ಮುಟ್ಬೇಡಿ ಅಂತ.
ಮುಟ್ಟಬೇಡಿ.
ಗೋದಾಮು. ನಾವು ಹೋಗಿದ್ವಲ್ಲ, ಅಲ್ಲಿ ಫ್ಯಾನ್ ಇದ್ವಲ್ಲ ನಿಮ್ಮೂರು.
ರೀ, ಭಾಳ ಚಂದ ಮಾಡಿದಾರ ರೀ ಮನೆಗಳ ಕ್ಲೌಡ್ದಾಗ. ದೊಡ್ಡ ಕಲೆಗಾರರ ಬಂದ್ ಮಾಡಿದ. ಆ ಬಾವಿ ನೋಡಿ ಎಷ್ಟು ಚೆನ್ನಾಗಿ ಮಾಡಿದಾರ.
ಅವ್ರು ಏನು ಮಾಡ್ಲ, ಅದಕ್ಕೆಲ್ಲ ದುಡ್ಡು ಬರುತ್ತೆ ಇದಕ್ಕೆಲ್ಲ.
ಹ್ಮ್.
ಅಲ್ಲಿ ಹೋಗೋಣ, ಮಲ್ಲಿಗೆ ಇಡ್ಲಿ ತಿಂತಿ?
ಮಲ್ಲಿಗೆ ಇಡ್ಲಿ ಬೇಡ.
ದೋಸೆ, ಮಲ್ಲಿಗೆ ಇಡ್ಲಿ.
ಬೇಡ ರೀ.
ಏನು ಚೆನ್ನಾಗೇನಿರಲ್ಲ ಒಟ್ಟಿನಲ್ಲಿ. ಅಲ್ಲಿ ನೋಡು, ಟೆಂಟ್ ಹಾಕೊಂಡಂಗೆ ಮಾಡ್ತಾರೆ. ಒಳಗಡೆ ಗಲೀಜಾಗಿ ಮಾಡಿ ಇಟ್ಟಿರ್ತಾರೆ. ಜನಗಳು ನೋಡು, ಆದ್ರೂ ಎಷ್ಟೊಂದು ಕುಂತ್ಕೊಂಡ್ ತಿಂತಾರೆ.
ಮತ್ತೆ ಇಲ್ಲಿ ಬಂದಲ್ಲ ಏನ್ ಮಾಡ್ತಾರ್ರಿ? ಇವರೆಲ್ಲ ಬೇರೆ ಕಡೆ ಅವರು ಇರ್ತಾರ, ಇಲ್ಲಿ ಅವರು ಇರ್ತಾರ.
ಅರ್ಧಕ್ಕರ್ಧ ಎಲ್ಲ ಹೋಗೈತ್ ಬಾ. ಎತ್ತಾಕೋರೆ.
ಎತ್ತಾಗಿದ್ದು.
ಅರ್ಧ ಎತ್ತಾಕೋರೆ. ಅರ್ಧ ಐತಿ, ಅರ್ಧ ಅಷ್ಟೇ ಇರೋದು.
ಹೀಗಿತ್ತು ಇವತ್ತಿನ ವ್ಲಾಗ. ಇಲ್ಲಿಗೆ ಈ ವ್ಲಾಗ್ ಎಂಡ್ ಮಾಡ್ತೀವಿ. ನಾವು ಇವಾಗ ಗೋಬಿ ತಿಂದ ಮನೆಗೆ ಹೋಗ್ತೀವಿ. Thanks for watching.